ರಾಜ್, ಓನರ್ ಅಂಟಿದಾರಲ್ಲ, ಅವ್ರು ಬಂದ್ಬಿಟ್ಟು ಇನ್ನೂ ಬಾಡಿಗೆನೇ ಕೊಟ್ಟಿಲ್ವಲ್ಲ, 1ನೇ ತಾರೀಕು ಆಗೋಯ್ತು, ಇನ್ಯಾವಾಗ ಕೊಡ್ತಾ ಇದ್ದೀರಾ ನೀವು, ಸರಿಯಾಗಿ ಬಾಡಿಗೆನೇ ಕೊಡ್ತಿಲ್ವಲ್ಲ ಅಂತ ಹೇಳ್ತಾ ಇದ್ರು. ನನಗೆ ತುಂಬ ಬೇಜಾರಾಯಿತು. ಇಲ್ಲ ಆಂಟಿ, ಬೇಗ ಕೊಟ್ಬಿಡ್ತೀವಿ, ನಮ್ಮ ಯಜಮಾನ್ರಿಗಿನ್ನ ಸ್ಯಾಲ್ರಿ ಆಗಿಲ್ಲ ಅಂತ ಏನೋ ಒಂದು ಹೇಳಿದ್ದೀನಿ, ಪ್ಲೀಸ್ ಬೇಗ ಅರೇಂಜ್ ಮಾಡಿಕೊಡಿ ಬಾಡಿಗೆನ. ಒಂಥರ ಬೇಜಾರು ಅನಿಸುತ್ತೆ, ಅವ್ರು ಬಂದು ಬಂದು ಬಾಡಿಗೆ ಕೇಳೋಕ್ಕೆ ಮನೆ ಹತ್ರ ನಿಂತ್ಕೊಂಡ್ರೆ ಭಾರಿ ಬೇಜಾರಾಗುತ್ತೆ ರಾಜ್ ನನಗೆ.
ಏನು ಮಾಡೋಕ್ಕಾಯ್ಕಿಲ್ಲ, ನಮ್ಮ ಮನೆ ಬರೋ ಕೆಟ್ಟದಾಗ್ಬಿಟ್ಟದ ಈಗ. ಏನು ಮಾಡೋಕ್ಕಾಗೋದಿಲ್ಲ, ಬಂದಂಗೆಲ್ಲ ನೀಸ್ಲೇಬೇಕು. ಏನು ಬೇಜಾರು ಮಾಡ್ಕೋಬೇಡ. ಆ ಆಂಟಿ ಒಂಚೂರು ರಿಕ್ವೆಸ್ಟ್ ಮಾಡ್ಕೋಬೇಕಿತ್ತು. ಈ ತಿಂಗಳು ಬಾಡಿಗೆ ಕೊಡೋಕೆ ಆಯ್ಕಿಲ್ಲ ಕಣ್ರಜಿನಿ, ಈ ತಿಂಗಳು ಆಯ್ಕಿಲ್ಲ. ಅಲ್ಲ ಕಂತುಗಳು ಅದು ಇದು ಕೊಟ್ಟದೇ ಆಯ್ತದೆ, 1 ರೂಪಾಯಿ ಮಿಕ್ಕಕ್ಕಿಲ್ಲ. ಮನೆ ಖರ್ಚುಗೊಂದು 3,000 ಬೇಡವಾ ಒಂದು ತಿಂಗಳಿಗೆ? ಬಾಡಿಗೆನ ಕೊಟ್ಬಿಟ್ರೆ ಹೆಂಗೆ ಮಾಡೋದು?
ರಾಜ್, 4,000 ಬಾಡಿಗೆ ಜಾಸ್ತಿ ಆಗ್ಬಿಡ್ತು ಗೊತ್ತಾ?
ರಜನಿ, ಇನ್ನು ಮುಂದಕ್ಕೆ ಹೋಯ್ತಾ ಹೋಯ್ತದ ಬಾಡಿಗೆ ಜಾಸ್ತಿ. ಈ ಮನೆನೇ 5,000 6,000 7,000 ಕಂಟ್ಲು ಹೇಳ್ತಾರೆ ಗೊತ್ತಾ? ನನ್ನ ಫ್ರೆಂಡು ಸುದೀಪ್ ಅವನಲ್ಲ, ಅವ್ನು ನಿಂತು ಹಿಂಗೆ ಇದ್ಕಿಂತಲೂ ಒಂದು ಸ್ವಲ್ಪ ಚೆನ್ನಾಗೇ ಇಲ್ಲ. ಅಂತೆ ಮನೆಗೆ 10,000 ರೂಪಾಯಿ ಕೊಟ್ಟವನೆ ಗೊತ್ತಾ ಬಾಡಿಗೆ.
ಓ, ನೀವು ಹಂಗೆ ಅಂತೀರಾ 10,000 ಅಂತ? ಅದು ಸಿಟಿಲಿ ಇರ್ಬೋದು, ಆಮೇಲೆ ಎಲ್ಲನೂ ಕರೆಕ್ಟಾಗಿರುತ್ತೆ, ಸೌಲಭ್ಯ ಇರುತ್ತೆ, ಅದಕ್ಕೆಲ್ಲ ಕೊಟ್ಟಿರ್ಬೋದು. ಎಲ್ಲಕ್ಕೂ ಒಂದೇ ಸಲ ಕೊಡೋಕ್ಕಾಗಲ್ಲಲ್ವ ರಾಜ್?
ಬಿಡು ರಜನಿ, ಇನ್ನೇನು ಮಾಡೋಕ್ಕಾಗಿಲ್ಲ, ಕೊಟ್ಕೊಂಡು ಹೋಗು.
ನೀರು ಬಿಲ್ ಬೇರೆ ಬಂದ್ಬಿಟ್ಟಿದೆ, ತುಂಬ ಬಂದಿದೆ ನೀರು ಬಿಲ್ಲು.
ನೀರ ಹೊಸ ಸುರಿ ಅಂತ ನಿನ್ಗೆ ಹೇಳೋದು, ಏನು ಸುರಿದು ಸುರಿದು ಮಾಡ್ತಿದ್ಯಲ್ಲ.
ಜಾಸ್ತಿ ನೀರೇ ಬಳಸಲ್ಲ ಗೊತ್ತಾ? ಬಟ್ಟೆನೂ ಅಷ್ಟೇ, ಒಂದು ವಾರಕ್ಕೆ 2 ಸಲ ಬಟ್ಟೆ ತೊಳೆಯೋದು ನಾನು. ಸ್ನಾನ ಮಾಡೋದು ಮಾತ್ರ ಡೈಲಿ ಸ್ನಾನ ಮಾಡ್ತೀನಿ, ಮಕ್ಕಳು ನಾನು ಅಷ್ಟೇ. ಇನ್ನು ಫಿಲ್ಟ್ರ್ ನೀರಲ್ಲಿ ಅಡುಗೆ ಮಾಡ್ಕೋತೀವಿ. ಇದಕ್ಕೆ ಯಾಕೆ ಇಷ್ಟು ನೀರಾಗುತ್ತೆ? ತುಂಬ ನೀರು ಬಿಲ್ಲು.
ಏನು ಮಾತಾಡಕ್ಕೆ ಹೋಗ್ಬೇಡ ಸದ್ಯ ಪರಿಸ್ಥಿತಿಗೆ, ಸುಮ್ಮನೆ ಕಿದ್ದು ಬಿಡು. ಏನು ಗೊತ್ತಿದ್ರು ಗೊತ್ತಿಲ್ಲ ನನಗೆ ಸ್ವಲ್ಪ ದಿವಸ.
ಸರಿ ರಾಜ್ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ, ಏನೋ ಕಾಲ ಕಳ್ಕೊಂಡು ಹೋಗ್ತೀನಿ. ಆಮೇಲೆ ಅಕ್ಕಿ ಬೇಳೆ ಎಲ್ಲ ಖಾಲಿ ಆಗಿಬಿಟ್ಟಿದೆ ರಾಜ್.
ನೋಡೋಣ, ಅಡ್ಜಸ್ಟ್ ಮಾಡ್ಕೊ, ಈಗ ಅಡ್ಜಸ್ಟ್ ಮಾಡ್ತಾ ಇರು.
ಸಂಜೆಗೆ ರೈಸ್ ಕೂಡ ಇಲ್ಲ ರಾಜ್, ಖಾಲಿ ಆಗಿಬಿಟ್ಟಿದೆ. ಏನು ಮಾಡೋದು ಮಕ್ಕಳಿಗೆ?
ಇಸಿಲ್ವಾ? ಬರುವಾಗ ಒಂದು 2 ಕೆಜಿ ಅಕ್ಕಿ ತಗೊಬತ್ತೀನಿ. ನೀನು ಸಿಟಿಲ್ವ ರಾಗಿ ಸೀಟು?
ರಾಗಿ ಸಿಟ್ಟಿಲ್ಲ, ನಂಗೆ ಮುದ್ದೆನೇ ಮಾಡಕ್ಕೆ ಬರಲ್ವಲ್ಲ.
ಸರಿ ಬಿಡು, ಮುದ್ದೆ ಮಾಡೋದ್ರೆ ಕಲ್ತ್ಕೋಬೇಕು ತಾನೆ ನೀನು. ಈಗೇನು ಎಲ್ಲ ಕೆಲಸ ಕಲ್ತ್ಕೋತಾರೆ, ಇನ್ನೂ ಅದು ಬರಲ್ಲ ನಂಗೆ ಇದು ಬರಲ್ಲ, ಹಿಂಗಾದ್ರೆ ಕಷ್ಟ ಕಣ್ರಜಿನಿ.
ಏನು ಮಾಡಲಿ?
ನಾನು ಬರುವಾಗ ಸಂಜೆಗೆ ಮಕ್ಕಳು ಹೋಟ್ಲೇ ತಂದ್ಬಿಡೋನು, ಇಲ್ಲೇ ಏನೋ ಮಾಡಿ.
ಹೋಟ್ಲಲ್ಲೆಲ್ಲ ಬೇಡಿ ಬಿಡಿ, ಮಕ್ಕಳು ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ನಾನೇ ರೈಸ್ ಮಾಡಿ ಏನಾದರೂ ಉಪ್ಸ್ಕಿಪ್ ಸಾಂಬಾರು ಮಾಡಿ ರೈಸ್ ತಿನ್ಸ್ಕೋತೀನಿ.
ಅಲ್ಲ ಕಣ್ರಜಿನಿ, ನಾನು ಬರೋದು ಒತ್ಕಿತ್ತಾಗ್ಬಿಟ್ರೆ ಮಕ್ಕಳಿಗೆ ಅಂತ.
ಹೌದಲ್ವಾ? ಒಂದು ಕೆಲಸ ಮಾಡಿ, ನಾನು ಸ್ವಲ್ಪ ಇದಿದೆ, ರವೆ ಇದೆ, ಅದನ್ನು ರೊಟ್ಟಿ ಮಾಡಿಬಿಡ್ತೀನಿ ಬಿಡಿ. ನಿಮ್ಗೆ ಬರೋ ಲೇಟ್ ಆಯಿತು ಅಂದರೆ, ಇಲ್ಲಾಂದರೆ ಹಾಗೆ ಇರ್ತೀನಿ.
ಸರಿ ಕಣ್ರಜಿನಿ, ಸರಿ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಯಾರು ಫೋನ್ ಮಾಡ್ತಾರೆ? Hello
Hello hello hello hello, Raj ಅವರಾ?
hello ಹೌದು, ರಾಜ್ ಅವರೇ. ಯಾರು ಹೇಳಿ ನೀವು?
ನಾವು ಕಣ್ರಿ ಪೊಲೀಸ್ ಸ್ಟೇಷನ್ ಇಂದ.
ಪೊಲೀಸ್ ಸ್ಟೇಷನಿಂದ? ಹಾಂ ಸರ್, ಏನು ಹೇಳ್ತಿದ್ರಿ? ಪೊಲೀಸ್ ಸ್ಟೇಷನ್ಗ ಯಾಕೆ ಬರಬೇಕು ಸರ್? ಯಾವ ಪೊಲೀಸ್ ಸ್ಟೇಷನು?
ಪೊಲೀಸ್ ಸ್ಟೇಷನ್ ಬನ್ರಿ.
ಯಾಕೆ ಬರಬೇಕು ಏನು ಅಂತ ಸರಿಯಾಗಿ ನೀವು ಹೇಳ್ದಾನೆ ಯಾವ ಸ್ಟೇಷನ್ ಬನ್ನಿ ಅಂದರೆ ಹೆಂಗೆ ಸರ್ ಹೇಳಿ ಬರೋದು?
ಎಲ್ಲಾನು ಫೋನಲ್ಲೇ ಮಾತಾಡೋಕ್ಕಾಗಲ್ಲ. ಮಿಸ್ಟರ್ ರಾಜ್ ಬನ್ನಿ ಬೇಗ.
Okay sir, okay.
Raj, ಏನಾಯ್ತು ರಾಜ್? ಭಯ ಆಗ್ತಾ ಇದೆ. ಯಾಕೆ ಪೊಲೀಸ್ನವರೆಲ್ಲ ಬನ್ನಿ ಅಂತ ಕರೀತಿದ್ದಾರಲ್ಲ? ತುಂಬಾ ಭಯ ಆಗ್ತಾ ಇದೆ ರಾಜ್ ನನಗೆ.
ಎದುರುಗಡೆ ಕೂತ್ಕೊಂಡು ರಜನಿ. ಅಲ್ಲ ಯಾಕೆ? ಅಲ್ಲ ಏನಾದರೂ ಹೇಳಬೇಕು, ಹೇಳಿಲ್ಲ ಏನಿಲ್ಲ, ಸುಮ್ಮನೆ ಫೋನ್ ಮಾಡಿಬಿಟ್ರಲ್ಲ ಯಾಕೆ? ಯಾರು ಏನು ಕಂಪ್ಲೇಂಟ್ ಕೊಟ್ಟರು? ಓ ಶಿವ, ಡ್ಯೂಟಿ ಬೇರೆ ಹೋಗಬೇಕು.
ರಾಜ್, ಇನ್ನೇನಾದ್ರೂ ಮಾಡ್ಕೊಂಡಿದ್ದೀರಾ? ಪ್ಲೀಸ್ ಜ್ಞಾಪಿಸ್ಕೊಳ್ಳಿ, ಜ್ಞಾಪಿಸ್ಕೊಂಡು ಹೇಳಿ ರಾಜ್, ಪ್ಲೀಸ್ ರಾಜ್. ನೀವು ಏನೇನಾದರೂ ಮಾಡ್ಕೊಂಡು ನಮಗೆ ಸುಮ್ಮನೆ ನಮ್ಮ ತಲೆ ತಿನ್ಬೇಡಿ. ನನಗೆ ಆಲ್ರೆಡಿ ಬೇಜಾರಾಗೋಗ್ಬಿಟ್ಟಿದೆ. ನಮ್ಮ ಮಧ್ಯೆ ತುಂಬ ಭಯ ಬೇರೆ. ನೀವು ಏನಾದರೂ ಜ್ಞಾಪಿಸ್ಕೊಳ್ಳಿ. ಯಾರಿಗಾದ್ರೂ ಜಗ್ಗಿಲ್ಲ ಹಾಡಿದ್ದೀರಾ, ಏನಾದರೂ ಮಾಡಿದ್ದೀರಾ? ಪ್ಲೀಸ್ ರಾಜ್, ಪ್ಲೀಸ್.
ಸುಮ್ಮನೆ ತಲೆ ಕೆಡಿಸ್ಬೇಡಿ ಇರು. ನನ್ನ ಕಷ್ಟ ನನಗೆ ಹೆದರ್ಕೈತ ಕೂತದೆ. ಸುಮ್ಮನೆ ಯಾಕೆ ಪೊಲೀಸ್ನವ್ರು ಬರೀ ಹೇಳಿದ್ರು ಅಂತ. ಏ, ನನಗೆ ನೋಡ್ರಿ ಹಿಂಗೆ ಭಯ ಹತ್ಕೊಂಡ್ ಕೂತದೆ. ಇವಳೊಬ್ಳಿಲಿ ಎದುರಿಸ್ತಾ ಕೂತಾಳಲ್ಲ. ನಾನೇನು ತಪ್ಪು ಮಾಡಿಲ್ಲ, ನಾನು ಯಾಕೆ ಹೆದರ್ಕೋಬೇಕು? ಹೋಯ್ತೀನಿ, ಅದೇನೇ ಆಗಿದ್ರೆ ಆಗಲಿ.
ಏನಾದರೂ ಮಾಡಿರ್ತೀರಾ ನೀವು. ಸುಮ್ಮನೆ ಪೊಲೀಸ್ನವ್ರು ಯಾಕೆ ಕರೀತಾರೆ ಗೊತ್ತು? ಸುಮ್ಮನೆ ಪೊಲೀಸ್ನವ್ರು ಕರೆಯಲ್ಲ. ಕರೀದ್ರೆ ನನ್ನ ಕರಿಬೇಕಿತ್ತು. ನಿಮ್ಮೊಬ್ಬರನ್ನ ಯಾಕೆ ಕರೆದ್ರು ಅಂದ್ರೆ ನೀವು ತಪ್ಪು ಮಾಡಿರ್ತೀರಾ, ಅದಕ್ಕೆ ಕರೀತಾರೆ. ಹೋಗಿ ಏನಾದರೂ ಮಾಡ್ಕೊಳ್ಳಿ. ಈ ಸಲ ಅಂತೂ ನನಗೆ ಇದೆಲ್ಲ ಸಹಿಸ್ಕೊಳಕ್ ಮಾತ್ರ ಆಗಲ್ಲ. ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿದ್ದೀನಿ.
ಹುಚ್ಚಿ ಥರ ಮಾತ್ರ ಬೇಡ ನೀನು, ಹುಚ್ಚಿ ಥರ ಮಾತ್ರ ಬೇಡ ಇಲ್ಲಿ. ನನಗೆ ಇಲ್ಲಿ ಯಾಕೆ ಏನಾದ್ರು ಕನ್ಫ್ಯೂಷನ್ ಸಾಯ್ತಾ ಕೂತೀನಿ. ವಟ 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 ಅಂತಾಳೆ ನೀನು. ನಡೀರಿ ಪಟ ಪಟ. ಈಗ ಅದೇನೋ ಈಗ ನೋಡ್ಕೋಗಿ ಹೋಯ್ತೀನಿ.
ಪ್ಲೀಸ್ ರಾಜ್, ಹುಷಾರು. ಡ್ಯೂಟಿಗೆ ಹೋಗಲ್ವಾ?
ಡ್ಯೂಟಿಗೇನು ಹೋಯ್ತೀನಿ, ಡ್ಯೂಟಿಗೆ ಹೋಗ್ಬೇಕಂದ್ರೆ ಹೋಯ್ತೀನಿ. ಮೊದಲು ಎಷ್ಟೊತ್ತಾದ್ರು ಒಂದು 20 ನಿಮಿಷ ಆಯ್ತದೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಆಮೇಲೆ ಏನೋ ಹೆಂಗೆ ಅನ್ಬಿಟ್ಟು ನಿಂಗೆ ಯಾವ್ದು ಫೋನ್ ಮಾಡ್ತೀನಿ.
ಪ್ಲೀಸ್ ರಾಜ್, ಫೋನ್ ಮಾಡಿ ರಾಜ್, ಪ್ಲೀಸ್.
ಅದು ಯಾಕಂಗೆ ಮಕ ಮಾಡ್ಕೊಂಡಿದ್ದೀ? ನಾನು ಏನು ಮಾಡಿಲ್ಲ ಕತೆ, ಸುಮ್ಮನೆ ಕೇಳ್ತೀನಿ.
ರಾಜ್, ಅತ್ತೆಗೆ ಮಮ್ಮಿಗೆಲ್ಲ ಹೇಳ್ಬಿಡ್ತೀನಿ.
ನಿನ್ಗೆ ಆಗಲ್ಲ ಅನ್ನೋದು ಎಲ್ಲ ಬಿಡು ಸಾರಲ್ಲ. ನಿನ್ನ ಬಾಯಿ ಸುಮ್ಕಿರಕಿಲ್ವಾ? ಬಾಯಿ ಸುಮ್ಮನೆ ಬೇಡು.
ನಾನು ಭಯ ಆಗ್ತಿದೆ ರಾಜ್, ಅದಕ್ಕೋಸ್ಕರ. ಪೊಲೀಸ್ನವ್ರು ಅಲ್ಲೇ ಉಳಿಸ್ಕೊಬಿಟ್ರೆ ನಾನು ಏನು ಮಾಡಲಿ?
ಸ್ವಲ್ಪ ಮಾತಾಡಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು. ಸರಿ, ಬರ್ತೀನಿ.
ನಂಗೆ ಭಯ ಆಗುತ್ತೆ. ನಾನು ಬರ್ತೀನಿ ರಾಜ್, ಪ್ಲೀಸ್ ರಾಜ್, ನಾನು ಬರ್ತೀನಿ. ನಂಗೆ ತುಂಬ ಭಯ ಆಗ್ತಾ ಇದೆ. ನೀವು ಒಬ್ಬರೇ ಹೋಗ್ತೀರಾ, ನಂಗೆ ಭಯ ಆಗುತ್ತೆ ರಾಜ್.
ಸುಮ್ಮನೆ ರಜನಿ, ಗಾಬರಿ ಆಗ್ಬೇಡ. ಯಾಕೆ ಏನು ಅಂತ ಗೊತ್ತಿಲ್ಲ, ಏನಿಲ್ಲ. ಸುಮ್ಮನೆ ಹಿಂಗೆ ಆಗ್ಬಿಟ್ರೆ ಏ ನಾನು ಅದಕ್ಕೆ ನನಗೆ ಬೇಡ ಅಂತ ಅನ್ನೋದು ನಾನು. ಏ ಹೇಳ್ತಾನೆ ಇವನಿ, ನಾನು ಏನು ಮಾಡಿಲ್ಲ, ಸುಮ್ಕಿರು. ಯಾಕೆ ಕರೆದವ್ರೆ? ಈಗ ಹೆಂಗುವೆ ಅಮ್ಮವ್ರದ್ದೆಲ್ಲರೂ ಇತ್ತಲ್ಲ, ಎಲ್ಲ ಹೊಲ್ಗಿಲ್ ಕೇಸ್ ಹಾಕಿದ್ವಲ್ಲ ಅದ್ರದ್ದು, ಆಮೇಲೆ ಚಿಕ್ಕವ್ನು ಗಿಕ್ಕವ್ದು ಯಾವ್ದಾದ್ರು ಇದ್ದೇ ಇರ್ತಾವಲ್ಲ, ಅದಕ್ಕೆಲ್ಲ ಕರೆದವ್ರೆ ಕತೆ. ಏ ಅದೇ ಕಂಗಡಿ.
ಓಕೆ, ಹಾಗಾದ್ರೆ ತೊಂದರೆ ಇಲ್ಲ. ಇನ್ನು ಬೇರೆ ವಿಚಾರಗಳಲ್ಲಿ ಸಿಕ್ಕಿ ಕಕ್ಕೊಬಿಡ್ತೀರಂತ ಭಯ.
ನೀನೇ ಕಳ್ಳ ನೋಡೋ ನೋಡಿದ್ರೆ ಇನ್ನೇನು ಮತ್ತೆ? ಏ ಅಪ್ಪ, ನಿನ್ನ ಚಿಲ್ಲ ಇದ್ರೆ ನನಗೆ ಇನ್ನೂ ಭಯ ಪಡಿಸ್ಬಿಡ್ತೀನಿ, ಬರ್ತೀನಿ.
ತಿಂಡಿನೂ ತಿಂದಿಲ್ವಲ್ಲ ರಾಜ್ ನೀವು?
ಏನು ಆಯ್ತದೆ, ಸುಮ್ಕಿರಿ. ಎದ್ರುಕಪ್ಪ, ಅವಳನ್ನೇನೋ ದಬಾಯಿಸ್ಬಿಟ್ಟೆ. ನನಗೂ ನಿಜವಾಗ್ಲೂ ಎದುರುಕಾಯ್ತದೆ. ಯಾಕಂದ್ರು ಏನೋ ಕಾಣಲ್ಲ.
ಅಯ್ಯೋ ಶಿವ ಭಗವಂತ, ಏನಪ್ಪ ಮಾಡೋದು, ಏನು ಮಾಡೋದು? ಮಕ್ಕಳ ಮಕ್ಕಳ, ಎಲ್ಲಿ ಹೋದ್ರೇನ್ರೋ? ಇವರಂತೂ ಬಿಟ್ರೆ ಸುಮ್ಮನೆ ಓಡಾಡ್ತಾ ಇರ್ತಾರೆ. ಏನ್ ಮಾಡ್ತಾ ಇದ್ದೀರಾ ಇಲ್ಲಿ ನೀವು ರೂಮ್ನಲ್ಲೆಲ್ಲ ಅಂಡ್ಕೊಂಡು? ಹಾ, ಅಯ್ಯೋ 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 ಅಯ್ಯೋ, ನನ್ನ ಐಪಾಲಿಸ್ ಎಲ್ಲ ಚೆಲ್ಲಿ ರಂಪ ಮಾಡಿದಿರಲ್ರೋ, ಬೆಡ್ಶೀಟ್ಗೆಲ್ಲ ಹಾಕಿದಿರಲ್ಲ, ಒಗೆಕ್ ಆಗೋದಿಲ್ಲ. ಅಯ್ಯೋ ಕರ್ಮ. ಬಾಸನ ಕೇಳಿ ನನಗೆ ಹುಚ್ಚು ಇಟ್ಬಿಟ್ಟಿದೆ ಹುಚ್ಚು.
ರಜನಿ, ಬಾಗ್ಲಕ್ಕೋ.
ನೀವು ಬಾಗ್ಲಾಕೊಂಡು ಬರ್ತೀನಿ ತಗೊಳಪ್ಪ. ಓಕೆ ರಾಜ್, ಬಾಯ್, ಹುಷಾರು.
ಸರಿ, ಹೋಗು ಮಕ್ಕಳು ಸರ್.
ಯಾವ್ದಕ್ಕೊಂದ್ಸಲ ಫೋನ್ ಮಾಡಿ ಪ್ಲೀಸ್ ರಾಜ್. ಪೊಲೀಸ್ ಸ್ಟೇಷನ್ಗೆ ಹೋದ್ಮೇಲೆ ಏನಾಯ್ತು ಅಂದ್ಬಿಟ್ಟು ಫೋನ್ ಮಾಡು.
ನಿನ್ ತಲೆ ಇದೆ ತಲೆ ಬಾ, ಇನ್ನು ಮುಂದಕ್ಕೆ ಬಾ. ಸರ್ಕಾರ ಅದೇ ಅಲ್ಲಿ ಕೂಗ್ಬಿಡು ಅಮ್ಮಗೆ, ಫಿಟ್ ಮಾಡಿಸ್ಬಿಡ್ತೀನಿ.
ಅರಿ ರಾಜ್.
ಹೋಗು ಮಕ್ಕಳವೇ ಹೋಗು.
ಯಪ್ಪ ರಾಜ, ಏನೋ ಆಗದ್ರೆ ಸಾಕಪ್ಪ. ಈ ಪೊಲೀಸು ಸ್ಟೇಷನು ಅದೆಲ್ಲ ಅಂದ್ರೆ ತುಂಬ ಭಯ ಆಗುತ್ತೆ. ಯಾಕೆ ನಮಗೆ ಈ ಥರ ಆಗ್ತಿದೆಯಲ್ಲ, ಅದೇ ಒಂದು ಬೇಜಾರು ನಮಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮಾಡ್ತಾ ಇದ್ದಪ್ಪ ಇವು? ಅಯ್ಯೋ ಅಯ್ಯೋ ಅಯ್ಯೋ, ಏನು ಹಾಳು ಮಾಡ್ತಾ ಇದ್ದೀರಾ ನೀವು? ಹಾ, ಏನು ಇಲ್ಲ, ಎಲ್ಲಾದ್ರೂ ಓಡಾಡ್ತಾರೆ ಬಿಟ್ಟು ರೂಮಿಗೆ ಬಿಟ್ರೆ ಎಲ್ಲ ಹಾಳು ಮಾಡ್ತಾರೆ ಎಲ್ಲಾನು. ಏನು ಮಾಡ್ದಲ್ಲ ಈ ಮಕ್ಕಳಂತೂ. ಏನ್ ನೆಮ್ಮದಿಯಾಗಿರತ್ತಾನೆ ಬಿಡ್ತಾರ ಇವರು? ನೆಮ್ಮದಿ ಕೊಡ್ತಾರ? ನೆಮ್ಮದಿಯಾ? ನೆಮ್ಮದಿ ಅಂತೂ ಕೊಡಲ್ಲ ಇವರು. ಮುಂದುವರಿಯುವುದು. ನೋಡಿ ಫ್ರೆಂಡ್ಸ್, ನಮ್ಮ ಪಾಡ ನಾವು ಹೆಂಗೋ ಜೀವನ ಮಾಡ್ಕೊಂಡಿದೀವಿ. ಪೊಲೀಸ್ ಫೋನ್ ಬಂತು, ನನಗಂತೂ ತುಂಬ ಭಯ ಆಗ್ತಿದೆ. ರಾಜ್ ಹೋಗಿದ್ದಾರೆ, ಏನು ಅಂತ ನಂಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಏನಾದರೂ ಗೊತ್ತಿದ್ರೆ, ಯಾಕೆ ರಾಜ್ಗೆ ಸ್ಟೇಷನಿಂದ ಫೋನ್ ಮಾಡಿದ್ರು, ರಾಜು ಯಾಕೆ ಹೋದ ಅನ್ನೋದು ಏನಾದರೂ ನಿಮ್ಗೆ ಗೊತ್ತಾಗಿದ್ರೆ ನಿಜವಾಗ್ಲೂ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಈ ನಾಗಕ್ಕನ ಕಥೆನ ಮುಗಿಸಿ ಲಾಸ್ಟ್ ಮಾಡಿಬಿಟ್ಟು ಮತ್ತೆ ಹೊಸ ಕತೆ ತಗೊಳ್ಳೋಣ ಅನ್ಕೊಂಡಿದ್ದೀವಿ. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.